ಆದರೆ ನನ್ನ ಕ್ಷೇತ್ರದಲ್ಲಿ ನನ್ನನ್ನು ಇಡೀ ಮರಾಠಿಗರು ಓಟಾಕಿ ಗೆಲ್ಲಿಸ್ತಾರೆ ಅಂತಂದ್ರೆ ಒಂದು ಭಾಷಾ ವಿವಾದ ಅನ್ನೋದನ್ನ ಬೇರ್ ಸಮೇತ ನಾವು ಕಿತ್ತಾಕಿದೀವಿ.
A few minutes later.
ಸರ್ಕಾರಿ ನೌಕರಸ್ಥರು ಈ ರೀತಿ ಅವ್ರ ಮೇಲೆ ಕೈ ಮಾಡ್ತಾ ಇರೋದು ಅಕ್ಷಮ್ಯ ಅಪರಾಧ. ಈ ಘಟನೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಆಗೋ ರೀತಿ ನಾವೆಲ್ಲರೂ ಕೂಡ ನೋಡ್ಕೊಳ್ತೀವಿ. ಇದ್ರ
ಯಾರಿಗೆ ತೋರಿಸ್ತೀರಿ ಅಂತ ಉತ್ತರ ಕುಮಾರರ ಪೌರುಷನ? ಜನ ತಿರುಗಿ ಬೀಳ್ರಿ ಹೇಳ್ತೀನಿ ಇವ್ರ ಮೇಲೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಲೈಕ್ ಸತೀಶ್ ಜಾರಕಿಹೊಳಿ ಆರ್ ಬೆನ್ನು ಮೂಳೆ ಇಲ್ಲದೆ ಇರುವಂತಹ Lakshmi Hebbalkar or local M L ಎಗಳು ಅಥವಾ ಇತರರಿಗೆ.
ಪೂರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ, ಕನ್ಫರ್ಮ್ ಬರ್ದಿಟ್ಕೊಳ್ಳಿ.
ಕನ್ನಡದ ಗ ನಾಡಿನಲ್ಲಿ ಹುಟ್ಟಿರೋ ಊರಲ್ಲಿ ನೀವು ನಿಮ್ಗೆ ಅದು ಅಪರಾಧ ಅನ್ನಿಸ್ತಿಲ್ವಾ? ಇನ್ನೂ ಇನ್ನೂ ಅನ್ನಿಸ್ತಿಲ್ವಾ?
ನಿನ್ ಜನ್ಮಕ್ಕೆ ಹೋಗೋ.
ಅಂಡ್ that ಕಂತ್ರಿ ಕಚಡ P S I should be arrested. ಒಬ್ಬ ಮಂತ್ರಿ ಒಬ್ಬ ಪಿ ಎಸ್ ಐದು ಪಾತ್ರ ಇದು ಅಂತ ಹೇಳಬೇಕಾದ್ರೆ ಆ ಪಿ ಎಸ್ ಐಯನ್ನು ಹಲ್ಕಟ್ಟುತನ ಯಾವ ಲೆವೆಲಲ್ಲಿ ಇರ್ಬೇಕು ಲೆಕ್ಕ ಹಾಕೊಳ್ಳಿ ನೀವು.
ಯಾವನ್ರಿ ಅವನು?
ಅವನೆಂಥ ಕಂತ್ರಿ ಕುತಂತ್ರಿ ಆಗಿರಬೇಕು ಮತ್ತು kannada ದ್ರೋಹಿ ಆಗಿರಬೇಕು ಮತ್ತು ಕನ್ನಡಿಗರ ಟ್ಯಾಕ್ಸ್ ಹಣ ತಿಂದಿರೋ ಹೇಸಿಗೆ ತಿಂದಿರುವಂತಹ ಡ್ಯಾಶ್ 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 ಪ್ರಾಣಿ ಆಗಿರಬೇಕು.
ಅಲ್ಲ ಕಣೋ, ನಿಮ್ಮ ಅಪ್ಪನ ಕೊಟ್ಟಿದ್ದೇನೋ ನೀನು?
ನಾನು ಹೇಳಲ್ಲ ಹೆಸರು. ಯಾರು ಲೆಕ್ಕ ಹಾಕೊಳ್ಳಿ ಅವನು ಯಾರು ಪಿ ಎಸ್ ಐ ಅವನು, ಹೂ ಎವರ್ it is, ನಂಗೆ ಗೊತ್ತಿಲ್ಲ ಅವ್ರು ಯಾರು ಅಂತ, ಯಾರು ಹಾಕೊಳ್ಳಿ.
ಅಲ್ಲ, ಯಾರಾದ್ರೂ ಆಗ್ಲಿ ಸರ್, ಈ ಕೇಸ್ನ ಸೆನ್ಸಿಟಿವಿಟಿ ಅರ್ಥ ಮಾಡ್ಕೊಳ್ಳಿಲ್ಲ.
ಒಬ್ಬ ಮಂತ್ರಿ ಆ ಥರದ ಒಂದು ಪೋಕ್ಸೋ ಕೇಸನ್ನು ಹಾಕ್ ಹಾಕಿದಾನೊಬ್ಬ ಪಿ ಎಸ್ ಐ ಅಂದ್ರೆ ಅವನು ಲಾಯಕ್ಕ ಪಿ ಎಸ್ ಕಾಲು ಮುರಿಬೇಕಾ ಪಿ ಎಸ್ ಐ ನನ್ನ ಪ್ರಕಾರದಲ್ಲಿ.
ಹ್ಮ್
ಪ್ರಪಂಚನೇ ಹಂಗಪ್ಪ, ಇಲ್ಲಿ ಗಂಡಸರು ನ್ಯಾಯ ಕೇಳಕ್ ಹೋಗ್ಬಾರ್ದು.
ಈ ಎರಡು ರಾಜ್ಯಗಳ ಮಧ್ಯೆ ಈ ಕೇಸಿಂದಾನೇ ಇದಾಗಿದ್ದಿದ್ದು.
ಹ್ಮ್ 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 ಹೌದು.
ಇದು ಪೋಕ್ಸೋ ಕೇಸ್ ಆಗದೆ
ಹ್ಮ್
ಅವತ್ತ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋದಕ್ಕೆ ಹಲ್ಲೆ ಕೇಸ್ ಆಗಿ ಯಾರೋ ನಾಲ್ಕು ಜನ ಕರ್ಕೊಂಬಂದು ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಅವ್ರಿಗೆ ಬುದ್ಧಿವಾದ ಹೇಳೋ, ಒಳ್ಳೆ ಬುದ್ಧಿ ಹೇಳೋ, ತಪ್ಪದಾರಿಲಿದ್ದೀರಿ ಅಂತ ತಿಳಿಸೋ ಮಾಡಿ ಮುಗಿಸ್ಕೊಂಡು ಮುಗೀತಿತ್ತು ಅಲ್ಲಿಗೆ.
ಆ ಪೋಕ್ಸೋ ಅನ್ನೋದು ಬಂದಿದ್ದಕ್ಕೆ ಹಿಂಗಾಗಿದ್ದು.
ಪ್ರವೋಕ್ ಮಾಡಿದ್ದೇ ಇವರು.
ಪೋಕ್ಸೋ ಮಾಡಿದ್ದೇ ಇದು ಸ್ಟಾರ್ಟ್ ಆಗಿದ್ದು. That P S I should be held squarely responsible and he should be dismissed from service. ಅವನು ಯಾವನಾರಾಗಿರಲಿ, ಅಯೋಗ್ಯ ಅವನು, ಪಿ ಎಸ್ ಐ ಹಾಕಕ್ಕೆ ಅಯೋಗ್ಯ. ನಾನು ಹೇಳ್ತಿರೋದಲ್ಲ ಇದು. ಎಲ್ರಿ that great commissioner Eda Martin, Kannada ದ್ರೋಹಿ ಎಡಾ ಮಾರ್ಟಿನ್ ಹಂಗಾರ ಇದು. You are also Kannada ದ್ರೋಹಿ. ಎಲ್ರಿ ನಿಮ್ ಪಿ ಎಸ್ ಐ ಅಯೋಗ್ಯರು ಬಂದು ಕೇಸ್ ಹಾಕಿದ್ದಾರೆ ಅಂತ ಮಂತ್ರಿ ಹೇಳಿದ ಮೇಲೆ ಬಾಯಿ ಮುಚ್ಕೊಂಡು ಕೂತಿದ್ದೀರಿ ನೀವು ಕಮಿಷನರ್ ಆಗಿ.
ಇನ್ನೂ ಆಕ್ಷನ್ ತಗೊಂಡಿಲ್ಲ.
ನಿಮ್ಮನ್ನ ಯಾವನ್ನ ಕಮಿಷನರ್ ಸಸ್ಪೆಂಡ್ ಮಾಡ್ರಿ, ಮನೆ ಕಳಿಸ್ರಿ. Is unfit to be a commissioner there.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮಹಾರಾಷ್ಟ್ರದ ಸಾರಿಗೆ ಮಂತ್ರಿ ಒಬ್ರು ಇರ್ತಾರೆ, ಹೇಳ್ತಾರೆ ಸರ್, ಕರ್ನಾಟಕದ ನಿಲುವೇನು ಅನ್ನೋದನ್ನ ಬೇಗ ಸ್ಪಷ್ಟಪಡಿಸ್ಬೇಕಂತೆ.
ನಾ ನಾವು ಯಾಕ್ರಿ ಮಾಡಬೇಕು?
ಏನ್ ನಿಲುವು ಅಂದ್ರೆ?
ಅಂದ್ರೆ ಇದು ಪದೇ ಪದೇ ಈ ತರ ಆಗ್ತಾ ಇದೆಯಲ್ಲ, ಇದನ್ನ ಫಸ್ಟ್ ನಿಮ್ ಸ್ಟ್ಯಾಂಡ್ ಏನು ಹೇಳಿ.
ಕನ್ನಡದ ವಿಷಯದಲ್ಲಿ.
ಏನಿಲ್ಲಪ್ಪ, ಬರೆಯ ಕಾಗದ ಮೂರ್ಖ ಎಲ್ಕಟ್ ಹೋಗಿ ಬರೀ ಕಾಗದಾನ ಸುಪ್ರೀಂ ಕೋರ್ಟ್ಗೆ ನಿಮ್ಮ ಚೀಫ್ ಮಿನಿಸ್ಟರ್ಗೆ ಹೇಳಿಸಿ. ನಾವು ಬೇಕಾದ್ರೆ ಇಲ್ಲಿಂದ ನಮ್ಮ ಚೀಫ್ ಮಿನಿಸ್ಟರ್ ಕೈಲಿ ಬರ್ಸಿಸೋಣ ಒಂದು ಕಾಗದಾನ.
ಬೇಗ.
ಗೈಡ್ ಮಾಡಿ ಅಂದ್ರೆ ಆಯ್ತು. ನೀವೇ ಆಯ್ತು ಸುಪ್ರೀಂ ಕೋರ್ಟ್ಗೆ ಹೋಗಿರೋದು, ನಾವಾ?
ಓಟ್ ಬಾ.